ರ ನ ರ ನ ರ ನು ರೇ. ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ.
ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇನಿಲ್ಲ, ಸಿಂಪಲಾಗಿ ಒಂದು ದಿನ ಅಷ್ಟೇ, ತುಂಬ ಸಿಂಪಲಾಗಿ ಹೋಗಿರೋ ದಿನ. ಯಾವುದೇ ಥರ ಸ್ಪೆಷಲ್ ಅಡುಗೆಗಳು ಆ ಥರ ಏನಿಲ್ಲ. ಅದರಲ್ಲೂ ಇವತ್ತು ಸಿಂಪಲಾಗಿರೋ ದಿನವೇ ನಿಮಗೆ ನಾನು ಮನೇಲಿ ಯಾವ ಥರ ಸಿಂಪಲಾಗಿರ್ತೀನಿ ಅಂತ ತೋರಿಸ್ತೀನಿ. ಓಕೆ, ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಅಂತ ಇವತ್ತಿನ ಬೆಳಗ್ಗೆ ಅಂದ್ಬಿಟ್ಟು ಬೆಳಗ್ಗೆನೇ ತಿಂಡಿ ಮಾಡೋಣ ಅಂತ ಬಂದೆ. ಇನ್ನು ಹೆಣ್ಮಕ್ಳಿಗಂತೂ ಬೆಳಗ್ಗೆ ಎದ್ದ ತಕ್ಷಣ ತಿಂಡಿ ಮಾಡೋದು, ಅಡುಗೆ ಮಾಡೋದು, ಮನೆ ಕೆಲಸ ಮಾಡೋದು ಇದಂತೂ ಕಂಪಲ್ಸರಿ ಇದ್ದೇ ಇರುತ್ತೆ, ಒಂದು ದಿನವೂ ಮಿಸ್ ಆಗಲ್ಲ. ನಾನು ಕೂಡ ಬೇಗನೆ ತಿಂಡಿ ಮುಗಿಸ್ಕೊಳ್ಬೇಕಾಗಿತ್ತು, ಮಕ್ಕಳನ್ನೆಲ್ಲ ಬೇಗ ಸ್ಕೂಲಿಗೆ ಕಳಿಸ್ಬೇಕಾಗಿರೋ ಕಾರಣಕ್ಕೆ ಬೇಗನೆ ಎದ್ದು ಬೇಗನೆ ತಿಂಡಿ ಮುಗಿಸ್ಕೊಳ್ತಾ ಇದ್ದೀನಿ. ಇವತ್ತೊಂದು ಸಿಂಪಲ್ ಆಗಿರೋ ರೈಸ್ ಬಾತ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಅಂದ್ಬಿಟ್ಟು ಎಲ್ಲನೂ ತೆಗೆದಿಟ್ಕೊಳ್ತಾ ಇದ್ದೀನಿ. ತರಕಾರಿ ಏನೂ ಇಲ್ಲದೆ ಇರುವಾಗ ಈ ಥರ ಸಿಂಪಲಾಗಿ ಮಾಡ್ಕೊಳ್ಳಿ, ಬೇಗನೂ ಆಗುತ್ತೆ, ಮಕ್ಕಳು ತುಂಬ ಇಷ್ಟಪಟ್ಟು ಕೂಡ ತಿಂತಾರೆ. ಇದು ಬರೀ ತಿಂಡಿಗೆ ಅಂತಲ್ಲ, ಮಧ್ಯಾಹ್ನ ಊಟಕ್ಕೂ ಆಗ ಆಗುತ್ತೆ. ಹಾಗೆಯೇ ಏನೂ ಇಲ್ಲ, ಸಂಜೆ ಒನ್ ಟೈಮ್ಗೆ ಏನಾನ ತಿನ್ನಬೇಕು ಅಂದರೂ ಕೂಡ ಈ ರೆಸಿಪಿನ ಮಾಡ್ಕೊಬೋದು. ಅದಕ್ಕಿಂತ ಮುಂಚೆ ಎಲ್ಲ ಓಲ್ ಗರಂ ಮಸಾಲೆ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಸೋಂಪು, ಜೀರಿಗೆ, ಏಲಕ್ಕಿ ಎಲ್ಲನೂ ತೊಗೊಳ್ತಾ ಇದ್ದೀನಿ. ಎಲ್ಲನೂ ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಒಂದ್ಸಲ ಈ ಥರ ತೆಗೆದಿಟ್ಕೊಂಬಿಟ್ರೆ ಎಲ್ಲನೂ ನೆನಪಿರುತ್ತೆ. ಒಂದೊಂದೇ ಹಾಕ್ತಾಯಿದ್ದೀನಿ ಅಂದರೆ ಕೆಲವೊಂದ್ಸಲ ಕೆಲವೊಂದು ಐಟಮ್ಗಳನ್ನ ಮರ್ತೋಗ್ಬಿಡ್ತೀನಿ, ಅದಕ್ಕೋಸ್ಕರ. ಇನ್ನು ತಿಂಡಿ ಅಂದ್ಬಿಟ್ಟು ನಾರ್ಮಲಾಗಿ ಹೇಳೋದ್ನಲ್ಲ, ಇದಕ್ಕೆ ಬರೀ ನಾರ್ಮಲಾಗೇ ಮಾಡ್ಕೊಳ್ಬೋದು, ಇಲ್ಲ ನಿಮ್ಮ ಹತ್ರ ತರಕಾರಿ ಇದ್ದರೂ ಕೂಡ ಹಾಕ್ಕೊಳ್ಬೋದು, ಇಲ್ಲ ಮೊಟ್ಟೆ ಇದ್ದರೂ ಕೂಡ ಅಷ್ಟೇ ಬೇಯಿಸ್ಬಿಟ್ಟು ಹಾಕ್ಕೊಳ್ಳಿ, ಅದು ತುಂಬ ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ಒಂದು ಥರ ಬಿರಿಯಾನಿ ಟೈಪ್ ಅಂದ್ಕೊಳ್ಬೋದು, ಆದರೆ ಬಿರಿಯಾನಿಗಿನ್ನ ತುಂಬ ಟೇಸ್ಟಿಯಾಗಿ ಕೂಡ ಬಂದಿತ್ತಿದು. ಏನಿಲ್ಲ, ಒಂದು ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ತುಪ್ಪ ಕೂಡ ಹಾಕ್ಕೊಳ್ಬೋದು. ಹಾಗೆಯೇ ಪಲಾವ್ ಐಟಮ್ ಎಲ್ಲ ಹಾಕ್ಕೊಂಡಿದ್ದ ನಂತರ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನಿಮಗೆ ಖಾರಕ್ಕೆ ಅಚ್ಕಾರದ ಪುಡಿಯನ್ನು ಹಾಕ್ಕೊಬೋದು, ಇಲ್ಲಾಂದರೆ ಹಸಿಮೆಣ್ಸಿನ್ಕಾಯನ್ನು ಹಾಕ್ಬೋದು. ಅದಕ್ಕಿಂತ ಮುಂಚೆ ನಾನು ಶುಂಠಿ ಬೆಳ್ಳುಳ್ಳಿನ ಈ ಥರ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರಲ್ಲೇನು ಪೇಸ್ಟ್ ಮಾಡ್ಕೊಳ್ತಾ ಇಲ್ಲ, ನಾನು ಇದರಲ್ಲೇ ಮಾಡ್ಕೊಳ್ಳೋದ್ರಿಂದ ಬೇಗ ಕ್ಲೀನಾಗಿ ನುಣ್ಣಗಾಗುತ್ತೆ, ಮತ್ತು ಎಷ್ಟು ಬೇಕೋ ಅಷ್ಟು ಆವಾಗ ಫ್ರೆಶ್ಶಾಗಿ ಕೂಡ ಹಾಕ್ಕೊಳ್ಬೋದಾಗುತ್ತೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಂದರೆ ಪೇಸ್ಟು ಕೂಡ ಹಾಕ್ಕೊಬೋದು, ಇಲ್ಲಾಂದರೆ ಜಜ್ಜಿ ಅದನ್ನು ಕೂಡ ಹಾಕ್ಕೊಳ್ಬೋದು. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಿದ ನಂತರ ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದು ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು. ಆನಂತರ ಒಂದು ಮೂರು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ಕ್ಲೀನಾಗಿ ಗೊಜ್ಜು ರೀತಿ ಆಗಬೇಕು, ಅಲ್ಲಿವರೆಗೂ ಇದು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಇದಕ್ಕೆ ಇನ್ನೊಂದು ಸ್ವಲ್ಪ ಮೊಸರು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಹುಳಿ ಹುಳಿಯಾಗಿ ರೈಸ್ ಬಾತ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ. ನಿಮಗೆ ಬೇಡ, ತುಂಬ ಹುಳಿ ಬೇಡ ಅಂದರೆ ಮೊಸರು ಸ್ಕಿಪ್ ಮಾಡ್ಕೊಳ್ಬೋದಾಗುತ್ತೆ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಟೊಮೆಟೊ ಬೇಗ ಬೆಂದೋಗುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಬೇಗನೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಇದು ಯಾವ ಥರ ಆಗಬೇಕು ಅಂದರೆ ಒಂದು ರೀತಿ ಟೊಮೆಟೊ ಗೊಜ್ಜು ರೀತಿ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈಸಿ, ತುಂಬ ಟೇಸ್ಟಿಯಾಗಿ ಮಾಡ್ಕೊಬೋದು. ನಿಮಗೆ ಇದಕ್ಕೆ ಯಾವುದೇ ತರಕಾರಿ ಕೂಡ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸೋಯಾಬೀನ್ ಸಿಗುತ್ತಲ್ಲ ಅದನ್ನು ಕೂಡ ಹಾಕ್ಕೊಳ್ಬೋದು, ಇಲ್ಲ ಯಾವುದನ್ನು ಕಾಳುಗಳಿದ್ರೂ ಕೂಡ ಹಾಕ್ಕೊಳ್ಬೋದಾಗುತ್ತೆ. ತುಂಬ ಈಸಿಯಾಗಿ ಮಾಡ್ಕೊಳ್ಳೋವಂಥ ಒಂದು ರೆಸಿಪಿ ಇದು. ಈಗ ಇದಕ್ಕೆ ರೈಸ್ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಆಯಿತು. ಉಪ್ಪು ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಬೇಕು ಅಂದರೆ ಒಂದು ಟೀ ಸ್ಪೂನಷ್ಟು ಗರಂ ಮಸಾಲೆ ಕೂಡ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದಾಗುತ್ತೆ. ಲಾಸ್ಟಿಗೆ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಲಿಡ್ ಕ್ಲೋಸ್ ಮಾಡಿದ್ರೆ ಆಯಿತು. ಈ ಕಡೆ ಒಂದೆರಡು ಕುದಿ ಕುದ್ದಿದ ಮೇಲೇ ಲಿಡ್ ಕ್ಲೋಸ್ ಮಾಡ್ಕೊಳ್ತೀನಿ. ಬೇಗ ಚೆನ್ನಾಗಿ ಉದ್ರುದ್ರಾಗಿರುತ್ತೆ, ಇಲ್ಲಾಂದರೆ ನೀರಿನ ಅಂಶ ಎಲ್ಲ ಮೇಲಿರುತ್ತೆ, ಅನ್ನ ಎಲ್ಲ ಕೆಳಗೆ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಇನ್ನು ನನ್ನ ಹಸ್ಬೆಂಡ್ ಅಂತೂ ಹೊರಗಡೆ ಕ್ರಿಕೆಟ್ಗೆ ಹೋಗಿದ್ದರು, ಅದೆಲ್ಲ ಮುಗಿಸ್ಕೊಂಡು ಬಂದರು. ಬೆಳಗ್ಗೆ ನಾನು ತಿಂಡಿ ಮಾಡೋಷ್ಟರಲ್ಲಿ ಬರ್ತಾರೆ ಅವ್ರು, ಈ ಥರ ಏನು ಮಾಡ್ತಾಯಿದ್ದೀಯ ಏನು ಅಂದ್ಬಿಟ್ಟು. ಬೆಳಗ್ಗೆನೇ ಒಂದ್ಸಲ ಗುಡ್ ಮಾರ್ನಿಂಗ್ ಹೇಳಲಿಲ್ಲ ಅಂದರೆ ಈ ಥರ ಬಂದು ಯಾವಾಗ ಬೆಳಗ್ಗೆ ಸಿಗ್ತೀನೋ ಆ ಟೈಮಲ್ಲಿ ಹೇಳ್ತಾರೆ. ಇಲ್ಲಾಂದರೆ ಅವರು ಮಲ್ ನಾನು ಮಲಗಿರೋಗೇನೆ ಅವ್ರು ಎದ್ದೊಟ್ಟೋಗ್ಬಿಟ್ಟಿರ್ತಾರಲ್ಲ, ಇನ್ನು ಬೆಳಗ್ಗೆ ಗುಡ್ ಮಾರ್ನಿಂಗ್ ಹೇಳೋಕ್ಕಾಗಲ್ಲ ಅಂತ ಪ್ರತಿದಿನ ಒಂದು ಗುಡ್ ಮಾರ್ನಿಂಗ್ ಈ ಥರ ಹೇಳ್ತಾ ಇರ್ತಾರೆ. ಇವತ್ತೊಂದು ವಿಡಿಯೋ ಆನ್ ಮಾಡಿರೋದ್ರಿಂದ ಕ್ಯಾಪ್ಚರ್ ಆಯಿತು ಅಷ್ಟೇ. ಈಗ ಅವರಿಗೆ ಫೇವ್ರೇಟ್ ರೈಸ್ ಐಟಮ್ಸ್ ಅಂತೂ ತುಂಬ ಇಷ್ಟ, ಅದಕ್ಕೋಸ್ಕರ ನೋಡಿಬಿಟ್ಟು ಸರಿ ಬೇಗ ರೆಡಿ ಆಗಿಬಿಟ್ಟು ಬರ್ತೀನಿ ಅಂತ ಕೂಡ ಹೋದರು. ಸರಿ, ಅಷ್ಟರಲ್ಲಿ ನಾನು ಕೂಡ ಚಿಕ್ಕ ಪುಟ್ಟ ಕೆಲಸಗಳಿರುತ್ತಲ್ಲ, ಇನ್ನು ತಿಂಡಿ ಮಾಡಿದ್ಮೇಲೆ ಶೆಲ್ಫೆಲ್ಲ ಒಂದು ಸ್ವಲ್ಪನ ಗಲೀಜಾಗೇ ಇರುತ್ತೆ, ಅದನ್ನೆಲ್ಲ ಕ್ಲೀನಾಗಿ ಒರೆಸ್ಕೊಳ್ತಾ ಇದ್ದೀನಿ. ಈ ಥರ ಒರೆಸ್ಕೊಳ್ಳೋದ್ರಿಂದ ಬೇಗನೂ ಕೆಲಸ ಕೂಡ ಆಗುತ್ತೆ, ತುಂಬ ಮೆಸ್ಸಿ ಅನಿಸಲ್ಲ ಅಡುಗೆ ಮನೆ. ಆ ಅಡುಗೆ ಆಗಿದ ತಕ್ಷಣ ತಕ್ಷಣವೇ ಏನೇನು ವಸ್ತು ಇರುತ್ತೋ ಆ ವಸ್ತುನ ಅಲ್ಲೇ ಎತ್ತಿಟ್ಬಿಟ್ಟು ಇನ್ನು ಈರುಳ್ಳಿ ಸಿಪ್ಪೆ, ಟೊಮೆಟೊದು ಏನೇ ಒಂದಾಗಿದ್ರೂ ಅದನ್ನು ಡಸ್ಟ್ಬಿನ್ಗೆ ಹಾಕ್ಕೊಂಡ್ರೆ ಆಯಿತು, ಬೇಗನೆ ಆಗೋಗುತ್ತೆ. ಇನ್ನು ಕುಕ್ಕರ್ ಕೂಗಿದ ತಕ್ಷಣ ಈ ಕಡೆ ನಾನು ಸ್ಟವ್ ಎಲ್ಲ ಒರೆಸ್ಕೊಂಬಿಡ್ತೀನಿ. ಹಾಗೆಯೇ ಈ ಕಡೆ ಕಾಫಿ ಮಾಡೋಣ ಅಂದ್ಬಿಟ್ಟು ಹಾಲು ಕೂಡ ಕಾಯಕ್ಕಿಟ್ಟೆ. ನೋಡಿ, ರೈಸ್ ಬಾತ್ ಅಂತೂ ತುಂಬ ಚೆನ್ನಾಗಿತ್ತು, ಮನೆ ಫುಲ್ಲು ಘಮ ಘಮ ಅಂತ ಇತ್ತು, ತುಂಬ ಚೆನ್ನಾಗಿ ಬಂದಿತ್ತು. ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಬ್ಯಾಚುಲರ್ಸ್ಗಂತೂ ಇದು ತುಂಬ ಬೇಗನೆ ಆಗುತ್ತೆ. ಇಲ್ಲ ಹೊಸ್ದಾಗಿ ಮದುವೆ ಆಗಿರೋರು ಯಾರನ್ನ ಇದ್ದರೆ ರೆಸಿಪಿ ಏನಾನ ಅರ್ಜೆಂಟಾಗಿ ಮಾಡಬೇಕು ಅಂದರೆ ಈ ರೆಸಿಪಿ ತುಂಬ ಚೆನ್ನಾಗಿ ಬರುತ್ತೆ, ಒಂದ್ಸಲ ಟ್ರೈ ಮಾಡಿ. ಇನ್ನು ಮಕ್ಕಳಿಗೆಲ್ಲ ಹಾಕ್ಕೊಟ್ಟೆ. ಮಳೆ ಅಂತೂ ಬೆಳಗ್ಗೆನೇ ಹೆಂಗೆ ಹಿಡ್ದಿದೆ ಅಂದರೆ ಲೈಟಾಗಿ ಬರ್ತಾಯಿದೆ ಮಳೆ ಅಂತೂ, ಒಂದೇ ಸಮ ಹುಯ್ತಾ ಇರೋದ್ರಿಂದ ಒಂಥರ ತಣ್ಣ, ತುಂಬ ತಣ್ಣಗಿದೆ ಮನೆಯೆಲ್ಲ. ಸರಿ, ಇದೆಲ್ಲ ಮುಗಿಸ್ಕೊಂಡು ಇನ್ನು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಸ್ವಲ್ಪ ಕೆಲಸ ಎಲ್ಲ ಮಾಡಿ ಮುಗ್ದಿತ್ತು, ಅಂದರೆ ಮನೆಯೆಲ್ಲ ಒರೆಸಿದೆಲ್ಲ ಮುಗ್ದಿತ್ತು, ಇನ್ನು ಬಟ್ಟೆ ಎಲ್ಲ ಮಡ್ಚೋದಿತ್ತು. ಸರಿ, ಪೂಜೆನೂ ಮುಗಿಸ್ಕೊಂಬಿಡೋಣ ಅಂತ ಅಂದ್ಕೊಂಡು ದೀಪನೂ ಹಚ್ಚಿದ್ದಾಯಿತು. ಸೊ ತುಂಬ ಹೊತ್ತಾಯಿತು, ನಾನು ಸ್ವಲ್ಪ ಹೊತ್ತು ಬಂದು ಅಂದರೆ ಮಕ್ಕಳನ್ನೆಲ್ಲ ಕಳಿಸಿ ತಿಂಡಿ ಎಲ್ಲ ಕೊಟ್ಟು ಇನ್ನು ಬಟ್ಟೆ ಎಲ್ಲ ಮಡ್ಚೋದಿತ್ತು, ಅದೆಲ್ಲ ಮಡ್ಚೋದಕ್ಕೆ ಇಟ್ಕೊಂಡು ಇನ್ನು ಸ್ವಲ್ಪ ಒಗೆಯೋ ಬಟ್ಟೆ ಇತ್ತು, ಅದನ್ನು ಒಗೆಯೋಕೆ ಹಾಕ್ಕೊಳ್ತಾ ಇದ್ದೀನಿ.
ಇನ್ನೇನು ಹತ್ರದಲ್ಲೇ ಹಬ್ಬ ಕೂಡ ಬಂತು, ಮನೆ ಕೂಡ ಕ್ಲೀನ್ ಮಾಡ್ಕೊಳ್ಬೇಕು. ನಾವು ಎಷ್ಟೇ ಮಾಡ್ಕೊಂಡ್ರು ಹಬ್ಬದಲ್ಲಿ ಡೀಪ್ ಕ್ಲೀನಿಂಗ್ ಮಾಡ್ಕೊಂಡ್ರೇ ಒಂಥರ ಸಮಾಧಾನ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಡೈನಿಂಗ್ ಟೇಬಲ್ ಕವರ್ನೆಲ್ಲ ಈಗಲೇ ತೆಗಿತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಯಾವಾಗ ಆಗುತ್ತೋ ಒಂದೊಂದು ಚಿಕ್ಕ ಚಿಕ್ಕ ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇರ್ತೀನಿ. ಇಲ್ಲಾಂದರೆ ಎಲ್ಲ ಒಂದೇ ಸಲ ಇಟ್ಕೊಳ್ಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ನಾನು ತುಂಬ ಏನು ಮಾಡ್ತೀನಿ ಅಂದರೆ ಸಂಜೆ ಹೊತ್ತು, ಅಂದರೆ ಸಂಜೆ ಅಂದರೆ ಒಂದು ಊಟ ಎಲ್ಲ ಮುಗಿಸ್ಕೊಂಡಿದ ನಂತರ ಒಂಬತ್ತು ಗಂಟೆ ಮೇಲೆ ಕೆಲವೊಂದು ಚಿಕ್ಕ ಪುಟ್ಟ ಕೆಲಸ ಮುಗಿಸ್ಕೊಳ್ತೀನಿ. ಅಂದರೆ ಕಬೋರ್ಡ್ ಕ್ಲೀನ್ ಮಾಡೋದು, ಬಟ್ಟೆ ಜೋಡಿಸೋದು, ಆ ಥರದ್ದು ಮುಗಿಸ್ಕೊಳ್ತೀನಿ. ಇನ್ನು ಧೂಳೆಲ್ಲ ತೆಗಿಯೋಕ್ಕೋಗಲ್ಲ, ನೈಟ್ ಹೊತ್ತು ಧೂಳೆಲ್ಲ ತೆಗಿಬಾರ್ದು ಅಂತಾರೆ. ಅದಕ್ಕೋಸ್ಕರ ನೈಟ್ ಹೊತ್ತು ನಾನು ಧೂಳು ತೆಗಿಯೋದಾಗಲಿ ಬೇರೆ ಕೆಲಸ ಇಟ್ಕೊಳ್ಳಲ್ಲ. ಈ ಥರ ಬಟ್ಟೆ ಮಡ್ಚೋ ಮಡ್ಚೋದು ಮತ್ತು ಕಬೋರ್ಡ್ಸ್ ಏನಾನ ಕ್ಲೀನ್ ಮಾಡ್ಕೊಳ್ಳೋದಾದರೆ ಮಾಡ್ಕೊಂಬಿಡ್ತೀನಿ. ಇನ್ನು ಡೈನಿಂಗ್ ಟೇಬಲ್ ಕವರ್ನ ಇವಾಗ ತೆಗೆದ್ರೆ ಇನ್ನು ಹಬ್ಬಕ್ಕೆ ಹಾಕೋಣ ಅಂದ್ಬಿಟ್ಟು ಹಾಗೆ ಎತ್ತಿಡ್ತಾ ಇದ್ದೀನಿ. ಅಂದರೆ ವಾಶ್ ಮಾಡಿಬಿಟ್ಟು ಎತ್ತಿಟ್ಬಿಡ್ತೀನಿ. ಈ ಥರ ಅವಾಗೊಂದ್ಸಲಿ ಡೈನಿಂಗ್ ಟೇಬಲ್ ಕವರ್ ಹಾಕ್ತೀನಿ, ಒಂದ್ಸಲಿ ತೆಗಿತಾ ಇರ್ತೀನಲ್ಲ, ನೋಡೋದಕ್ಕೆ ಚೆನ್ನಾಗಿರುತ್ತೆ. ಸ್ವಲ್ಪ ದಿನ ಹಾಕಿದಾಗ ಸಾಕು ಅನ್ನಿಸ್ಬಿಡುತ್ತೆ. ಆಮೇಲೆ ಮತ್ತೆ ತೆಗೆದಾಗ ಖಾಲಿ ಗ್ಲಾಸೇ ಚೆನ್ನಾಗಿದೆ ಅನ್ನೋ ಥರ ಅನಿಸುತ್ತೆ, ಫೀಲ್ ಆಗುತ್ತೆ. ಬಟ್ ಒಂದೊಂದು ಸಲ ಚೇಂಜ್ ಆಗ್ತಾಯಿದ್ರೆ ಮನೆ ನಮಗೂ ನೋಡೋದಕ್ಕೆ ಚೆನ್ನಾಗಿರುತ್ತೆ, ನೀಟಾಗೂ ಕಾಣುತ್ತೆ. ಮತ್ತು ನಮಗೇನಂದರೆ ಚೇಂಜ್ ಮಾಡ್ತಾ ಮಾಡ್ತಾ ಅದು ಡೀಪ್ ಕ್ಲೀನಿಂಗ್ ಮಾಡಿರ್ತೀವಿ ಅಂತಲೇ ಗೊತ್ತಾಗಲ್ಲ, ಕ್ಲೀನಾಗಿರುತ್ತೆ ಮನೆ, ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನು ಸ್ವಲ್ಪ ಡೆಕೋರೇಷನ್ ಏನಾನ ಬೇಕು ಅಂದರೆ ನಾನು ಅವಾಗವಾಗ ಚೇಂಜ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ತಾ ಇರ್ತೀನಿ. ಇನ್ನು ಬಟ್ಟೆ ಎಲ್ಲ ಒಗೆಯೋಕೆ ಹಾಕಿದ್ದೀನಿ. ಇನ್ನು ನಾನು ಕೂಡ ಇನ್ನೇನು ಕೆಲಸ ಇರಲಿಲ್ಲ ನನಗೂ ಮನೆಯಲ್ಲಿ, ಅಡುಗೆ ಎಲ್ಲ ಮಾಡಿಬಿಟ್ಟಿದ್ದಾಗಿತ್ತು. ಇನ್ನು ಅಮ್ಮನ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದು. ಸರಿ ಸಂಜೆ ಮೇಲೆ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ, ಮಕ್ಕಳು ಬಂದಮೇಲೆ ಅಂದ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀವಿ. ಇನ್ನೂ ಟೈಮ್ ಆಗುತ್ತಾ ಆಗಲ್ವಾ ಗೊತ್ತಾಗಲ್ಲ, ಯಾಕಂದರೆ ಮಳೆ ಬೇರೆ ಬರ್ತಾ ಇರೋ ಕಾರಣಕ್ಕೆ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕಾ ಬೇಡವಾ ಗೊತ್ತಿಲ್ಲ. ಆದರೆ ಸಂಜೆ ಮೇಲೆ ಒಂದು ರೌಂಡ್ ಹೋಗೋಣ ಅಂದ್ಕೊಂಡಿದ್ವಿ. ನೋಡೋಣ, ಮಕ್ಕಳು ಬರಬೇಕಷ್ಟೇ. ಸರಿ, ಇದನ್ನೆಲ್ಲ ಮುಗಿಸ್ಕೊಂಡು ಇನ್ನು ಡೈನಿಂಗ್ ಟೇಬಲ್ನೆಲ್ಲ ಕ್ಲೀನಾಗಿ ಒರೆಸ್ಕೊಳ್ತಾ ಇದ್ದೀನಿ. ನಾವು ಎಷ್ಟೇ ಕ್ಲೀನಾಗಿ ಕವರ್ ಹಾಕಿಟ್ರು ಕೆಲವೊಂದು ಧೂಳುಗಳು ಎಷ್ಟು ಹೋಗಿ ಕೂತ್ಕೊಂಡಿರುತ್ತೆ ಅಂದರೆ ಅಷ್ಟು ಕೂತ್ಕೊಂಡಿರುತ್ತೆ. ಇನ್ನು ನಾಳೆಗೆ ಅಂದ್ಬಿಟ್ಟು ತಿಂಡಿಗೆ ದೋಸೆನೋ ಇಡ್ಲಿನೋ ಮಾಡೋಣ ಅಂದ್ಬಿಟ್ಟು ರೆಡಿ ಹಾಕ್ಕೊಳ್ತಾ ಇದ್ದೆ, ನೆನೆಯೋಕೆ ಹಾಕೊ ಹಾಕ್ಕೊಳ್ತಾ ಇದ್ದೆ ಅಕ್ಕಿನೆಲ್ಲ. ಇನ್ನು ಮೂರು ಲೋಟ ಅಕ್ಕಿಗೆ ನಾನು ಒಂದು ಮುಕ್ಕಾಲು ಲೋಟದಷ್ಟು ಉದ್ದಿನಬೇಳೆ, ಹಾಗೆ ಒಂದು ಸ್ವಲ್ಪ ಮೆಂತ್ಯ, ಒಂದು ಕಾಲು ಲೋಟದಷ್ಟು, ಅಂದರೆ ಒಂದು ಲೋಟದಲ್ಲಿ ನಾವು ಯಾವ ಅಳತೆ ಲೋಟ ತೊಗೊಂಡಿರ್ತೀವೋ ಅದೇ ಅಳತೆದಲ್ಲಿ ಕಾಲು ಲೋಟದಷ್ಟು ಸಬ್ಬಕ್ಕಿ ಹಾಕ್ಕೊಂಡಿದ್ದೀನಿ. ಅದು ಸ್ಕಿಪ್ಪಾಗೋಗಿದೆ ವಿಡಿಯೋ. ಇನ್ನು ಇದನ್ನೆಲ್ಲ ಮುಗಿಸ್ಕೊಂಡು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಸಂಜೆ ಮೇಲೆ ಇನ್ನು ಅಮ್ಮನ ಮನೆ ಕಡೆ ಹೋದ್ವಿ. ಅಲ್ಲಿ ಮಳೆ ಬರ್ತಾ ಇರೋ ಕಾರಣಕ್ಕೆ ಮಸಾಲೆ ಪುರಿ ತಿನ್ನೋಣ ಅಂತ ಹೋಗಿ ಮಸಾಲೆ ಪುರಿ ಎಲ್ಲ ತಿಂದ್ಕೊಂಡು ಬರ್ತಾ, ಅಂದರೆ ಅಮ್ಮನ ಮನೇಲಿ ಜಾಸ್ತಿ ಹೊತ್ತಿರಲಿಲ್ಲ, ಒಂದು ಸ್ವಲ್ಪ ಹೊತ್ತು ಇದ್ದಿದ್ದಷ್ಟೇ. ಅಲ್ಲಿಂದ ಬರ್ತಾ ನಮ್ಮ ಲಗೇರಲ್ಲಿ ಈ ಥರ ಎಕ್ಸಿಬಿಷನ್ ಹಾಕಿದ್ರು, ಮಕ್ಕಳೆಲ್ಲ ಆಟ ಆಡೋದು ಎಲ್ಲ. ಪಾಪ ತುಂಬ ಕಷ್ಟಪಟ್ಟು ಹಾಕಿದ್ದಾರೆ. ಮಳೆ ಟೈಮಲ್ಲಿ ಹಾಕಿರೋ ಕಾರಣಕ್ಕೆ ಜನ ಅಷ್ಟಿರಲೇ ಇಲ್ಲ, ತುಂಬ ಬೇಜಾರಾಯಿತು ಈ ಟೈಮಲ್ಲಿ ಹಾಕಿದ್ದಾರಲ್ಲ ಅಂದ್ಬಿಟ್ಟು. ಇದೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಮಳೆಯಲ್ಲೆಲ್ಲ ನೆಂದಿರೋ ಕಾರಣಕ್ಕೆ ಸಂಜೆ ಇನ್ನು ಮಕ್ಕಳು ಮಲಗ್ತಾಯಿದ್ರು. ಇನ್ನು ನನ್ನ ಮಗನಿಗೆ ಸ್ವಲ್ಪ ಗಂಟಲೆಲ್ಲ ಕೆರಿತೈತೆ ಅಂದಿರೋದಕ್ಕೆ ಕಾರಣಕ್ಕೆ ನಾನು ಸ್ವಲ್ಪ ಹಾಲು ಮತ್ತು ಸ್ವಲ್ಪ ಮೆಣಸು, ಶುಂಠಿ ಎಲ್ಲ ಕುಟ್ಟಿ ಬೆ ಸ್ವಲ್ಪ ಕಷಾಯ ಥರ ಮಾಡಿಕೊಟ್ಟಿದ್ದೀನಿ, ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು. ಈ ಥರ ಕುಡಿಯೋದ್ರಿಂದ ಗಂಟ್ಲು ಕೆರೆತ ಆಗಲಿ ಕೆಮ್ಮಾಗಲಿ ಬೇಗನೆ ಹೋಗುತ್ತೆ. ಇದೆಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ನನಗೆ ಒಬ್ಬರು ಅಭಿಮಾನಿ ಬಂದಿದ್ದರು. ಅಂದರೆ ಆ ಮಗು ಇದೆಯಲ್ಲ, ಅವರು ಯಾವಾಗಲೂ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾರಂತೆ. ಅದಕ್ಕೆ ನಾನು ಮಾತಾಡಬೇಕು, ನನ್ನ ಕರ್ಕೊಂಡು ಹೋಗು ಅಂದ್ಬಿಟ್ಟು ಸಂಜೆ ಮೇಲೆ ಕರ್ಕೊಂಡು ಬಂದಿದ್ದರು. ಅವಳ ಹೆಸರು ಬಂದು ಇಷ್ಟ. ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ಲು, ತುಂಬ ಖುಷಿ ಆಯಿತು. ಅವಳು ನನ್ನ ನೋಡಿ ತುಂಬ ನಾಚ್ಕೊತಾ ಇದ್ಲು, ಏನಕ್ಕೆ ಅಂತ ಗೊತ್ತಿಲ್ಲ. ವಿಡಿಯೋದಲ್ಲಿ ನೋಡಿರ್ತಾರಲ್ಲ, ಮಕ್ಕಳಿಗೆ ಡೈರೆಕ್ಟಾಗಿ ಸಿಕ್ಕಾಗ ಮಾತಾಡೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ಮಾತಾಡ್ತಾರೆ ಅಷ್ಟೇ. ಸರಿ, ಊಟ ಟೈಮ್ ಬಂದಿರೋ ಕಾರಣಕ್ಕೆ ಊಟ ಕೂಡ ಮುಗಿಸ್ಕೊಂಡ್ವಿ. ರೈಸ್ ಬಾತ್ ಮಾಡಿದ್ನಲ್ಲ, ಅದೇ ಇತ್ತು. ಇನ್ನು ಜಾಸ್ತಿ ಏನು ಹೆವಿ ಊಟ ಬೇಡ ಅಂದ್ಕೊಂಡಿದ್ವಿ.
ವಾಣಿ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲಾ? ಎಷ್ಟನೇ ಕ್ಲಾಸ್ ಓದ್ತೀಯಾ?
ಯಾವ
ಹಾಂ,
L K G.
ಮುತ್ತಜ್ಜಿನ? L K ಜಿನ?
ಓಕೆ ಫ್ರೆಂಡ್, ಈ ಚಿಕ್ಕ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.